ಎಷ್ಟು ನೀಟಾಗಿ ಆಡೋಕ್ಕಾಗತ್ತೋ ಅಷ್ಟು ನೀಟಾಗಿ ಆಡೋಣ ಇನ್ಮೇಲೆ.
ಉಮ್ಮೋ.
ಇಲ್ಲ ಗುರು, ಇನ್ಮೇಲೆ ಹೊಡೆದಾಡಲ್ಲ.
ಅಗ್ರೆಸಿವ್ ಆಗಿ ಆಡಲ್ಲ ಅಂತ.
ಏನೋ ನಡೀತಾ ಇದೆ ಇಲ್ಲಿ. ಬದ್ಲಾದೆ ನಾನೆಲ್ಲ ಬದ್ಲಾಕ.
ಇನ್ಮೇಲೆ ನಾವೆಲ್ಲ ಅಗ್ರೆಸಿವ್ ಆಗಿ ಆಡೋಣ. ಇಷ್ಟ ದಿನ ಇವರೆಲ್ಲ ಅಗ್ರೆಸಿವ್ ಆಗಿ ಆಡಿದ್ರಲ್ಲ.
ಪ್ರಾಮಿಸ್.
ಓ.
ಇನ್ಮುಂದೆ ಹಿಂಗಿರಲ್ಲ, ನಾನು ಅಗ್ರೆಸಿವ್ ಆಗಿ ಆಡೋದಿಲ್ಲ, ಇನ್ನೇನಿದ್ರು ಕೂಲಾಗಿ ಆಡ್ತೀನಿ ಅಂತ ವಿನಯ್ ಶಪಥ ಮಾಡಿದ್ದಾರೆ. ಈ ಶಪಥ ಸತ್ಯ ಆಗೋದಕ್ಕೆ ಸಾಧ್ಯನಾ ಅಂತ ಒಂದಷ್ಟು ಜನ ಪ್ರಶ್ನೆನೂ ಮಾಡಬಹುದು. ಆದರೆ ಯಾಕೋ ವಿನಯ್ ಕೂಲ್ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕಂದರೆ ಶಪಥ ಮಾಡಿದ ನಂತರ ನಾಮಿನೇಟ್ ಮಾಡಬೇಕಾದ್ರೆ ಕೂಡ ಸಂಗೀತ ಅವರನ್ನು ನಾಮಿನೇಟ್ ಮಾಡುವಲ್ಲಿ ವಿನಯ್ ಅವರು ಹೇಳಿದರು, ಸಂಗೀತ ನೆಗೆಟಿವ್ ಅಲ್ಲ, ಇಲ್ಲಿಯವರೆಗೂ ನೆಗೆಟಿವ್ ನೆಗೆಟಿವ್ ಅಂತ ಹೇಳ್ತಾ ಇದ್ದೆ, ಆದರೆ ನೆಗೆಟಿವ್ ಅಲ್ಲ. ಅಂದರೆ ಇನ್ಮುಂದಕ್ಕೆ ನಾನು ಯಾರ ಮೇಲೂ ಕೂಡ ಎಗರೆಗರಿ ಬೀಳಲ್ಲ, ಆರ್ಗ್ಯೂ ಮಾಡಲ್ಲ, ಗುದ್ದಾಡಲ್ಲ, ಇದೆಲ್ಲ ಕಡಿಮೆ ಮಾಡ್ತೀನಿ, ಈ ರೀತಿ ಇನ್ನು ಗುದ್ದಾಡೋದು ಬೇಡ ಅಂತ ವಿನಯ್ ಡಿಸೈಡ್ ಮಾಡಿದ್ದಾರೆ. ಮನೆಯಲ್ಲಿ ವಿನಯ್ ಯಾವತ್ತೂ ಮದ ಏರಿದ ಆನೆ ಥರ ಇರ್ತಾಯಿದ್ರು. ಸೊ ಅವ್ರನ್ನ ಆನೆ ಅಂತಲೇ ಕರಿತಾಯಿದ್ರು. ಹಾಗಾಗಿ ಅವ್ರು ಗುದ್ದಾಡೋದು ಕಡಿಮೆ ಮಾಡಿದರೆ ಮನೆಯಲ್ಲಿ ಈ ರೀತಿಯ ಅಗ್ರೆಸಿವ್ ಇರೋದಿಲ್ಲ, ಅಂದರೆ ಕಿರ್ಚಾಟ ಕೂಗಾಟಗಳಿರೋದಿಲ್ಲ. ಇನ್ನು ಬಿಗ್ ಬಾಸ್ ಕೂಡ ಕೊಡೋ ಟಾಸ್ಕಲ್ಲಿ ಮೈಂಡ್ ಗೇಮ್ ಕೊಟ್ಟರೆ, ಇಲ್ಲ ಅಂತ ಹೇಳಿದರೆ ತುಂಬ ಜಾಸ್ತಿ ಫಿಸಿಕಲ್ ಆಗದೆ ಇರೋಂಥ ಗೇಮ್ಗಳನ್ನು ಕೊಟ್ಟರೆ ಅಲ್ಲಿ ಅಗ್ರೆಸಿವ್ ಆಗಿ ಆಡೋದು ಕೂಡ ಇರೋದಿಲ್ಲ. ಹಾಗಾಗಿ ಈ ಅಗ್ರೆಸಿವ್ನೆಸ್ ಬಹುಶಃ ಈ 10 ವಾರಗಳ ನಂತರ ಇರೋದಿಲ್ಲ ಅನ್ನಿಸ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ಕೂಡ ಹೊರಗಿಂದ ಬರ್ತಾ ಇರೋ ಒತ್ತಡಗಳನ್ನೆಲ್ಲ ನೋಡಿದರೆ ಅಗ್ರೆಸಿವ್ ಟಾಸ್ಕ್ಗಳನ್ನ ಕೊಡ್ತಾನೂ ಇಲ್ಲ. ವಿನಯ್ ಕೂಡ ಅಗ್ರೆಸಿವ್ನೆಸ್ ಕಡಿಮೆ ಮಾಡಿ ಇನ್ನು ಮುಂದೆ ಕಾಮ್ ಆಗಿ ಕೂಲಾಗಿರೋಣ, ಯಾಕೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಣ ಅಂಥೇಳಿ ಫಿನಾಲೆ ಹತ್ರ ಬರ್ತಾ ಇದ್ದೀವಿ ಅಂಥೇಳಿ ಅವರು ಡಿಸೈಡ್ ಮಾಡಿದ್ದಾರೆ. ಹಾಗಾದರೆ ಈ ಅಗ್ರೆಸಿವ್ನೆಸ್ ಇಲ್ಲ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಮಜಾ ಇರುತ್ತಾ ಅಂತಂದರೆ, ಕೊಡೋ ಟಾಸ್ಕಲ್ಲಿ ಅಗ್ರೆಸಿವ್ ಅಂದರೆ ಗುದ್ದಾಡಬೇಕು ಅಥವಾ ರಕ್ತ ಬರ್ಸ್ಕೋಬೇಕು, ಒಬ್ರಿಗೊಬ್ರು ಕಿತ್ತಾಡಬೇಕು ಅಂತಲೇ ಇಲ್ಲ. ಅಲ್ಲಿ ಮೈಂಡ್ ಗೇಮಲ್ಲಿ ಕೂಡ ಅಗ್ರೆಸಿವ್ನೆಸ್ ಇದೆ, ಯಾವ ಟಾಸ್ಕಲ್ಲೂ ಕೂಡ ಅಗ್ರೆಸಿವ್ ಆಗಿ ಆಡ್ಬೋದು, ಫಿಸಿಕಲಿನೇ ಅಗ್ರೆಸಿವ್ ಆಗಬೇಕು ಅಂತ ಇಲ್ವಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಇನ್ನು ಮುಂದೆ ಆಟ ಚೇಂಜ್ ಆಗುತ್ತೆ. ಆದರೆ ಇಲ್ಲಿ ಯಾರು ಕೇರ್ಫುಲ್ಲಾಗಿ ಆಡ್ತಾರೋ ಅವರು ಆಫ್ ಫೈಲ್ ಹೋಗಿ ನಿಂತ್ಕೋತಾರೆ.